ಇದು ಲೋಕ ಕಂಡಂತ ಅತ್ಯಂತ ಶ್ರೇಷ್ಠ ಗುರು ಸಾರ್ವಭೌಮರಲ್ಲಿ ಒಬ್ಬರಾದಂಥ ಶ್ರೀ ರಾಮಕೃಷ್ಣ ಪರಮಹಂಸರು ತಮ್ಮ ಶಿಷ್ಯರಿಗೆ ಹೇಳಿದಂಥ ನೈಜ ಕತೆ. ಒಬ್ಬ ಕಳ್ಳ ಕಳ್ಳತನ ಮಾಡಬೇಕು ಅಂತ ರಾಜನ ಅರಮನೆಗೆ ನುಗ್ದ. ಆ ಸಮಯದಲ್ಲಿ ರಾಜ ರಾಣಿಗೆ ಹೇಳ್ತಾ ಇದ್ದ, ನಾಳೆ ನಾನು ಪವಿತ್ರ ಗಂಗಾ ನದಿಯ ತೀರದಲ್ಲಿರುವ ಓರ್ವ ಸಾಧುವಿಗೆ ನನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಅದನ್ನ ಈ ಕಳ್ಳ ಕೇಳಿಸ್ಕೊಂಡ. ಆ ಕಳ್ಳನ ಮನಸ್ಸಿನಲ್ಲಿ ಒಂದು ಕಳ್ಳ ಆಸೆ ಹುಟ್ಕೊಳ್ತು. ಅವನು ಉಪಾಯ ಮಾಡ್ದ. ಅವನು ಮರುದಿನ ಗಂಗಾ ನದಿ ತೀರಕ್ಕೆ ಹೋಗಿ ಓರ್ವ ಪರಮ ಪೂಜ್ಯ ಸಾಧುವಿನಂತೆ ಕಾವಿ ಹಾಕೊಂಡು ಜಪ ತಪ ಮಾಡಿ ಸಾಧನೆ ಮಾಡ್ತಿರೋ ರೀತಿ ನಾಟಕ ಮಾಡ್ತಾ ಕುಳಿತ. ಅವನಿಗೆ ಒಂದು ಆಸೆ, ಯುವರಾಣಿ ನನ್ನ ಆಯ್ಕೆ ಮಾಡಿ ವಿವಾಹ ಮಾಡಿಕೊಂಡ್ರು ಮಾಡ್ಕೋಬಹುದು, ನನ್ನ ಅದೃಷ್ಟ ಹೇಗಿದೆಯೋ ಏನೋ ಅಂತ ಕೂತ ಅವನು. ಆ ಗಂಗಾ ನದಿ ತೀರದಲ್ಲಿ ಕುಳಿತಂತ ಇತರ ಸಾಧುಗಳ ಸಮೀಪ ಹೋಗಿ ಕುಳಿತುಕೊಂಡ. ಜಪ ತಪ ಮಾಡ್ತಿರೋ ರೀತಿ ನಾಟಕ ಮಾಡ್ತಾ ಕುಳಿತುಕೊಂಡ. ಆ ರಾಜನ ಅಧಿಕಾರಿಗಳು ಬಂದ್ರು. ಆಗ ಬೇರೆ ಯಾರ್ಯಾರೋ ಸನ್ಯಾಸಿಗಳಿದ್ರು. ಆ ಎಲ್ಲ ಸನ್ಯಾಸಿಗಳ ಹತ್ರ ಹೋಗಿ ಒಬ್ಬೊಬ್ಬರನ್ನೇ ಕೇಳಿದ್ರು, ನಮ್ಮ ರಾಜನ ಮಗಳನ್ನ ವಿವಾಹ ಮಾಡ್ಕೊಳ್ತೀರಾ, ವಿವಾಹ ಮಾಡ್ಕೊಳ್ತೀರಾ ಅಂತ ಕೇಳಿದ್ರು. ಆದ್ರೆ ಸನ್ಯಾಸಿಗಳಲ್ವಾ, ಯಾವ ಸನ್ಯಾಸಿಗಳು ಒಪ್ಕೊಳ್ಳಿಲ್ಲ. ಆಗ ಈ ಕಳ್ಳ ಸಾಧುವಿನ ಬಳಿಗೆ ಬಂದ್ರು. ಬಂದು ಅವನನ್ನ ಕೇಳಿದ್ರು, ಏನಪ್ಪಾ ನೀನು ನಮ್ಮ ರಾಜನ ಮಗಳನ್ನ ವಿವಾಹ ಮಾಡ್ಕೋತೀಯಾ ಅಂತ ಕೇಳಿದ್ರು. ಆಗ ಅವನೇನು ಮಾತಾಡ್ಲಿಲ್ಲ, ಮೌನವಾಗಿ ಕೂತಿದ್ದ. ರಾಜನ ಅಧಿಕಾರಿಗಳು ಆಸ್ಥಾನಕ್ಕೆ ವಾಪಸ್ಸಾದ್ರು. ವಾಪಸ್ಸಾಗಿ ರಾಜನಿಗೆ ಹೇಳಿದ್ರು, ಒಬ್ಬ ಸಂತನಿದ್ದಾನೆ, ನಾವು ಪ್ರಯತ್ನ ಪಟ್ರೆ ಅವನನ್ನ ವಿವಾಹಕ್ಕೆ ಒಪ್ಪಿಸ್ಬೋದು ಅಂತ ಹೇಳಿದ್ರು. ಆಗ ರಾಜನಿಗೆ ಖುಷಿ ಆಯ್ತು. ರಾಜ ಸ್ವತಃ ಬಂದ. ರಾಜ ಸ್ವತಃ ಆ ಗಂಗಾ ನದಿ ತೀರಕ್ಕೆ ಬಂದು ಈ ಸನ್ಯಾಸಿ ಹತ್ರ ಬಂದ್ಬಿಟ್ಟು ನಮಸ್ಕರಿಸಿ ಅವನು ಕೇಳ್ದ, ನನ್ನ ಮಗಳನ್ನ ನೀವು ವಿವಾಹ ಮಾಡ್ಕೋಬೋದಾ ಅಂತ ಕೇಳ್ಕೊಂಡ. ಆಗ ಈ ಕಳ್ಳ ಸಾಧುವಿಗೆ ಅಲ್ಲಿ ಜನ ಇದ್ರು, ಸಹ ಸಂತರುಗಳು ಇದ್ರು, ಅವರೆಲ್ಲ ಕೊಟ್ಟಂತ ಗೌರವ ಆದರಗಳಿಂದ ಅವನ ಮನಸ್ಸು ತುಂಬಿ ಹೋಗಿತ್ತು. ಅವನ ಮನಸ್ಸು ಪರಿವರ್ತನೆ ಆಗಿತ್ತು. ಅವನು ಅಂದ್ಕೊಂಡ, ನಾನು ವೇಷಧಾರಿಯಾಗಿರುವಾಗಲೇ ಇಷ್ಟು ಗೌರವ ಸಿಗ್ಬೇಕಾದ್ರೆ ಇನ್ನು ನಿಜವಾದ ಸಾಧು ಆದ್ರೆ ನನಗೆ ಯಾವ ಭಾಗ್ಯಗಳು ಬರ್ಬೋದು, ಎಷ್ಟು ಗೌರವ ಸಿಗ್ಬೋದು ಅಂತ ಅಂದ್ಕೊಂಡ ಅವನು. ಈ ಎಲ್ಲ ನಡೆಗಳಿಂದ ಅವನಿಗೆ ಸಿಕ್ಕಂತ ಗೌರವದಿಂದ ಅವನ ಮನಸ್ಸು ತುಂಬಿ ಹೋಗಿ ಕದಲಿತ್ತು ಅವನ ಮನಸ್ಸು. ಅವನು ಯುವರಾಣಿಯನ್ನ ವಿವಾಹವಾಗೋ ಆಲೋಚನೆಯಿಂದ ದೂರ ಬಂದ, ಒಪ್ಪಲಿಲ್ಲ ಅವನು. ತನ್ನ ಜೀವನವನ್ನ ತಿದ್ದುಕೊಂಡು ಓರ್ವ ಯೋಗ್ಯ ಸಂತನಾದ, ಸುಪ್ರಸಿದ್ಧನಾದ ಅವನು.
ಇದರಿಂದ ನಮಗೆ ತಿಳಿಯೋದೇನು ಅಂತಂದ್ರೆ, ನಮಗೆ ಒಳ್ಳೆಯದಾಗಬೇಕು ಅಂತಂದ್ರೆ ನಾವು ಮೊದಲು ಒಳ್ಳೆಯದರ ಕಡೆಗೆ ಹೋಗಬೇಕು, ಒಳ್ಳೆಯ ಆಲೋಚನೆಯನ್ನ ಮಾಡಬೇಕು. ನಮ್ಮ ಸುತ್ತಮುತ್ತ ಯಾರಿದ್ದಾರೆ, ಯಾರನ್ನ ನಾವು ಅನುಕರಣೆ ಮಾಡಕ್ ಹೋಗ್ತಾ ಇದ್ದೀವಿ, ಅದೆಲ್ಲವೂ ನಮ್ಮ ಭವಿಷ್ಯವನ್ನ ನಿರ್ಧರಿಸುವಂಥದ್ದು. ಒಬ್ಬ ಸಂತನ ವೇಷ ಒಬ್ಬ ಕಳ್ಳನನ್ನ ಬದಲಾಯಿಸ್ಬಿಡ್ತಲ್ಲ, ಅದು ಹೇಗೆ? ಅದು ಹೇಗೆ ಅಂದ್ರೆ, ಅದು ಜಗತ್ತಿನಲ್ಲಿ ಒಳ್ಳೆಯದ್ದು ಅನ್ನೋದಕ್ಕೆ ಇರುವಂತ ಅಪಾರ ಶಕ್ತಿ, ಸಾತ್ವಿಕ ಗುಣಕ್ಕೆ ಸಿಗುವಂತ ಗೌರವಕ್ಕೆ ಇರುವಂತ ಶಕ್ತಿ. ನಾವು ನಮ್ಮ ಮನಸ್ಸನ್ನು ನಮ್ಮ ಹಿಡಿತಕ್ಕೆ ತಂದುಕೊಳ್ಬೇಕು. ನಮ್ಮ ಸಹವಾಸಗಳು, ಅನುಕರಣೆಗಳು, ಆಲೋಚನೆಗಳು ಹೇಗಿವೆ, ಅಂತರಾಳದ ಆಲೋಚನೆಗಳು ಹೇಗಿವೆ ಅಂತ ಅವಲೋಕಿಸಬೇಕು. ಇಲ್ಲವಾದ್ರೆ ಕೆಟ್ಟದ್ದು ಎನ್ನುವುದು ನಮ್ಮನ್ನು ಸೆಳೆದು ನುಂಗಿ ಹಾಕಿಬಿಡಬಲ್ಲದು.